ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಒಂದು ತಾಯಿ ಮತ್ತೆ ಮಗ. ಆ ಮಗನ ಹೆಸರು ಅಕೃತ ಪುಣ್ಯ. ತಾಯಿ ಮಗು ಬಹಳ ಬಡವರು, ಬೇರೆ ಮನೇಲಿ ಕೆಲಸ ಮಾಡಿ ಜೀವನ ಮಾಡ್ತಾ ಇದ್ರು. ಒಬ್ಬ ಸೇಟು ಇದ್ದ. ಆ ಸೇಟು ಸ್ವಲ್ಪ ಸಮಾಧಾನ, ಒಳ್ಳೆ ವ್ಯಕ್ತಿ ಇದ್ದ. ಆದರೆ ಅವನ ಹೆಂಡತಿ ಬಹಳ ಸಿಟ್ಟಿನವಳು ಇದ್ಲು. ಆ ಸೇಟುಗೆ 2-3 ಜನ ಮಕ್ಕಳಿದ್ರು. ಒಂದು ಸಲ ಸೇಟು ಮನೇಲಿ ಹಬ್ಬ ಬಂತು. ಹಬ್ಬಕ್ಕೆ ಪಾಯಸ, ವಿಧ ವಿಧವಾದ ಮೃಷ್ಟಾನ್ನಗಳನ್ನ ಆ ಸೇಟು ಮನೆಯಲ್ಲಿ ಮಾಡಿದ್ರು. ಪಾಪ ಈ ಹೆಂಗಸು ಮನೆಗೆ ಪಾತ್ರೆ ತೊಳೆಯೋದಿಕ್ಕೆ, ನೆಲ ಗುಡಿಸೋದಿಕ್ಕೆ, ಒರೆಸೋದಿಕ್ಕೆ ಹೋಗುವಂತವಳು. ಇವಳು ಈ ಹುಡುಗನನ್ನು ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ಲು. ಹುಡುಗ ಪಾಪ ಸಣ್ಣವನು, ತಿನ್ನೋದ್ರ ಮೇಲೆ ಆಸೆ, ಇದು ಸಹಜ. ಆ ಹುಡುಗ ಅಳೋದಿಕ್ಕೆ ಪ್ರಾರಂಭ ಮಾಡಿದ, ನನಗೂ ಕೂಡ ಪಾಯಸ ಕೊಡಿಸ್ರಿ, ಮನ್ಗೂ ಪಾಯಸ ಕೊಡಿಸ್ರಿ ಅಂತ ಹೇಳಿ. ಅಂದ್ರೆ ಶೇಟು ಹೆಂಡತಿ ಬಹಳ ನಿರ್ದಯ ಇದ್ಲು. ಅವಳಂದ್ಲು, ಈ ಹುಡುಗ ನನ್ನ ಮಕ್ಕಳ ಮೇಲೆ ಕಣ್ಣು ಹಾಕ್ತಾನೆ, ಅವನು ನೋಡಿ ನೋಡಿ ಇವರಿಗೆ ನಮ್ಮ ಮಕ್ಕಳಿಗೆ ಹೊಟ್ಟೆ ನೋವು ಬರ್ತದೆ, ದೃಷ್ಟಿ ಆಗ್ತದೆ, ದರಿದ್ರದಾನೆ ಇವನು, ಹಾಗೀಗೆ ಸಾಕಷ್ಟು ಬೈದ್ಲು. ಆದ್ರೆ ಪಾಪ ಸೇಟು ಸ್ವಲ್ಪ ಕರುಣಾಮಯಿ ಇದ್ದ. ಅವನೇನ್ ಮಾಡ್ದ, ಆ ಹೆಂಗಸಿಗೆ ಅಂದ್ರೆ ಹೆಂಡತಿಗೆ ಗೊತ್ತಾಗದ ಹಾಗೆಯೇ ಸ್ವಲ್ಪ ಸಕ್ಕರೆ, ಬೆಲ್ಲ, ಸ್ವಲ್ಪ ಏಲಕ್ಕಿ, ಮತ್ತೆ ಪಾಯಸಕ್ಕೆ ಬೇಕಾದಂತ ಬೇಳೆಗಳು ಇಂಥದ್ನೆಲ್ಲ, ತೆಂಗಿನಕಾಯಿ ಇಂಥದ್ದೆಲ್ಲ ಒಂದು ಚೀಲದಲ್ಲಿ ಹಾಕಿ ಪಾಪ ಸಂಜೆ ಅವಳು ಮನೆಗೆ ಹೋಗೋತ್ತಿಗೆ ಕರುಣೆ ಭಾವನೆಯಿಂದ ಆ ಶೇಟು ಕೊಟ್ಟು ಕಳಿಸ್ದ ಅವಳಿಗೆ. ಅವಳು ಪಾಪ ಅದನ್ನ ಭಕ್ತಿಯಿಂದ ಅಂದ್ರೆ ಗೌರವದಿಂದ ಅದನ್ನ ತಗೊಂಡು ಶೇಟು ಕೊಟ್ಟ ಅಂತ ಹೇಳಿ ಮನೆಗೆ ಹೋದ್ಲು. ಮರುದಿವಸ ಶುದ್ಧ ಮಡಿ ಉಟ್ಕೊಂಡು, ಯಾಕೆಂದ್ರೆ ಅವ್ರ ಮನೇಲಿ ಯಾವತ್ತೂ ಪಾಯಸ ಮಾಡಿರ್ಲಿಲ್ಲ, ಶುದ್ಧ ಮಡಿ ಉಟ್ಕೊಂಡು ಶುದ್ಧ ನೀರನ್ನು ಸೋಸಿ ಒಲೆಯ ಮೇಲೆ ಪಾಯಸ ಬೇಯದಿಕ್ಕೆ ಇಟ್ಲು. ನೀರು ಕಡಿಮೆ ಆಯ್ತು, ನೀರು ತರಬೇಕು, ನೀರು ತರೋದು ಒಂದು ಸ್ವಲ್ಪ ದೂರ ಆಗ್ತದೆ, ದೂರ ಹೋಗ್ಬೇಕು. ಅವಾಗ ಮಗನಿಗೆ ಅಂದ್ಲು, ಮಗನೇ ನಮ್ಮಲ್ಲಿ ಯಾವತ್ತೂ ಪಾಯಸ ಮಾಡಿಲ್ಲ, ಇದೇ ಪ್ರಪ್ರಥಮ ಬಾರಿ ಮಾಡ್ತಾ ಇದ್ದೀವಿ, ಯಾವ್ದಾದ್ರೂ ಸಾಧುಗಳು ಬಂದ್ರೆ ನೀನು ನಿಲ್ಸು, ಅವರಿಗೆ ಆಹಾರ ಕೊಟ್ಟು ನಾವು ಆಮೇಲೆ ಊಟ ಮಾಡೋಣಪ್ಪ ಅಂತ ಹೇಳಲು ಕೊಡ ತಗೊಂಡು ನೀರು ತರೋದಕ್ಕೆ ಅಂತ ಹೋದ್ಲು. ಅಷ್ಟೊತ್ತಿಗೆ ಯಾವ ಪುಣ್ಯನೋ ಏನೋ ಗೊತ್ತಿಲ್ಲ, ಮಾಸೋಪವಾಸಿ ಅಂದ್ರೆ ಒಂದು ತಿಂಗಳು ಉಪವಾಸ ಮಾಡಿದಂತಹ ಒಬ್ರು ವೃದ್ಧಿದಾರಿ ಮುನಿರಾಜರು, ಸಾಮಾನ್ಯ ಅಲ್ಲ, ವೃದ್ಧಿದಾರಿ ಮುನಿರಾಜರು. ಅವರು ಯಾರಿದ್ರು? ಅಕ್ಷಿಣ ಮಹಾನಸ ವೃದ್ಧಿದಾರಿ ಮುನಿರಾಜರು ಅವರು. ಅವರು ಬಂದರು. ಈ ಹುಡುಗ ಒಬ್ಬನೇ ಮನೆ ಬಾಗ್ಲಾಗ ನಿಂತಿದ್ದ. ಆ ಸಾಧುಗಳನ್ನು ನೋಡಿ ಹೇಳ್ದ, ಮಹಾರಾಜ್ರೆ ನಮ್ಮ ಮನೆಯಲ್ಲಿ ಪಾಯಸ ಮಾಡಿದಾರೆ ನಿಲ್ರಿ. ಹಾಗಂತ ಹೇಳಿದ್ರೆ ಯಾವ್ದಾರು ಸಾಧುಗಳು ನಿಲ್ತಾರೆ? ಇಲ್ವಲ್ಲ, ನಿಮ್ಗೆ ಗೊತ್ತಲ್ಲ, ಅದು ಸಾಧುಗಳ ಪದ್ಧತಿ ಅಲ್ಲ. ಸಾಧುಗಳು ಅವ್ರು ನಿಂತಿಲ್ಲ, ಮುಂದೆ ಹೋಗ್ತಾ ಇದ್ರು. ಆವಾಗ ಈ ಅಕೃತ ಪುಣ್ಯ ಹಿಂದಿನಿಂದ ಓಡಿ ಹೋಗಿ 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 ಅವರ ಹಿಂದಿನಿಂದ ಕಾಲು ಹಿಡ್ಕೊಂಬಿಟ್ಟ. ಎರಡು ಕಾಲು ಹಿಡ್ಕೊಂಡು, ನಿಲ್ಲಿಸಿಬಿಟ್ಟ. ಮಹಾರಾಜರೇ, ನಾನು ನಿಮ್ಮನ್ನು ಮುಂದೆ ಹೋಗೋದಿಕ್ಕೆ ಬಿಡಲ್ಲ, ನನ್ನ ಅಮ್ಮ ನೀರು ತರೋದಕ್ಕೆ ಹೋಗಿದ್ದಾಳೆ, ಈಗ ಬರ್ತಾಳೆ, ನಿಮ್ಗೆ ಪಾಯಸ ಹಾಕ್ತಾಳೆ. ಹಾಗಂತಾದ್ರೆ ಯಾವ್ದಾರು ಸಾಧುಗಳು ನಿಲ್ತಾರೆ? ಅದು ಸಾಧುಗಳ ಪದ್ಧತಿ ಅಲ್ಲ, ಹೇಳುವ ಪದ್ಧತಿನೂ ಅಲ್ಲ, ಸಾಧುಗಳ ಪದ್ಧತಿನೂ ಅಲ್ಲ, ಇದು ನಿಮ್ಗೆ ಗೊತ್ತಿದೆ. ಆದ್ರೆ ಅವರು ಮಹಾಜ್ಞಾನಿ, ಶಾಂತ ಸ್ವಭಾವಿ ಸಾಧು ಇದ್ರು, ನಿತ್ರು ಅವರು. ಅಷ್ಟೊತ್ತಿಗೆ ತಾಯಿ ನೀರು ತಗೊಂಡು ಆ ಕಡೆಯಿಂದ ಬಂದ್ಲು. ತಾಯಿಗೆ ಒಂದ್ ರೀತಿ ಸ್ವರ್ಗ ಮೋಕ್ಷನೇ ತನ್ನ ಕಣ್ಣ ಮುಂದೆ ಕಣ್ಣಂಗೆ ಆಯ್ತು. ಅಷ್ಟು ಸಂತೋಷ ಆಯ್ತು ಅವಳಿಗೆ. ಅವಳು ನೀರಿಟ್ಲು ಅಲ್ಲಿ, ಸಾಧುಗಳನ್ನ ಬಲಗೊಂಡ್ಲು. ಓ ಸ್ವಾಮಿ ನಮಸ್ತು ನಮಸ್ತು ಅತ್ರ ಅತ್ರ ತಿಷ್ಟ ತಿಷ್ಟ ಅಂತ ನಿತ್ರು. ಕರ್ಕೊಂಡು ಒಳಗಡೆ ಹೋದ್ಲು. ಹೋಗಿ ಉಚ್ಚಾಸನದ ಮೇಲೆ ಕೂಸಿ ಅವರ ಶುದ್ಧ ಜಲದಿಂದ ಪಾದ ಪ್ರಕ್ಷಾಳನೆ ಮಾಡಿ ಅವರಿಗೆ ಆಹಾರ ಕೊಟ್ಲು. ಆಹಾರ ಕೊಟ್ಟಂತ ಮುನಿರಾಜರವರು ಏನೊಂದು ಉಪದೇಶ ಮಾಡಿಲ್ಲ, ಕೇವಲ ಆಶೀರ್ವಾದ ಅಂತ ಮಾಡಿದ್ರೆ ಅಷ್ಟೇನೆ ಹೊರಟೋಗ್ಬಿಟ್ರು. ಆದರೆ ಅವರು ಸಾಮಾನ್ಯ ಮುನಿರಾಜರು ಆಗಿರಲಿಲ್ಲ. ಅವರು ಯಾವ ಸ್ಥಳದಲ್ಲಿ ಆಹಾರ ಮಾಡ್ತಾರೆ ಆ ಸ್ಥಳದಲ್ಲಿ ಚಕ್ರವರ್ತಿಯ ಸೈನ್ಯ ಬಂದು ಪೂರ ತಿಂದು ಹೋದ್ರು ಕೂಡ ಆವತ್ತು ಸಂಜೆ ತನಕ ಆಹಾರ ಸ್ವಲ್ಪ ಕೂಡ ಕಡಿಮೆ ಆಗುವುದಿಲ್ಲ. ಅವರು ಅಕ್ಷೀಣ ಮಾನಸ ವೃದ್ಧಿ ಮುನಿರಾಜರಿದ್ದರು. ಅಕೃತ ಪುಣ್ಯ, ಇದರಿಂದಾಗಿ ಈ ಮುನಿದಾನದ ಅನುಮೋದನೆಯಿಂದ ಇಷ್ಟು ಪುಣ್ಯವನ್ನ ಸಂಪಾದನೆ ಮಾಡ್ದ ಅವನು. ಅಕೃತ ಪುಣ್ಯದ ಅರ್ಥ ಅವನು ಪುಣ್ಯ ಮಾಡಿಲ್ಲ, ಅಕೃತ ಪುಣ್ಯ ಮಾಡಿಲ್ಲ, ಆದ್ರೆ ಇಷ್ಟೊಂದು ಪುಣ್ಯವನ್ನ ಸಂಪಾದನೆ ಮಾಡ್ದ ಅವನು ಮುಂದಿನ ಭವದಲ್ಲಿ ಅವನು ಧನ್ಯಕುಮಾರ ಅಂತಾಗಿ ಹುಟ್ಟದ. ಅವನ ಹೆಸರೇ ಧನ್ಯಕುಮಾರ, ಅವನೇ ಧನ್ಯ. ಯಾಕೆಂದ್ರೆ ಅವನು ಯಾವುದೇ ಜಾಗದಲ್ಲಿ ಹೋದ್ರೂ ಅವನಿಗೆ ವಿಶೇಷವಾದ ಸಂಪತ್ತಿಗಳು, ಯಾವುದೇ ರೀತಿಯ ಕಷ್ಟ ಇಲ್ಲದೆ, ಪುರುಷಾರ್ಥ ಇಲ್ಲದೆ, ಹಿಂದಿನ ಪುಣ್ಯದಿಂದ, ಹಿಂದಿನ ವಿಧಿಯಿಂದ ಎಲ್ಲ ಸರಾಗವಾಗಿ ಸಿಗ್ತಾ ಇದ್ದು ಅವನಿಗೆ. ಧನ್ಯಕುಮಾರ್ ಚರಿತ್ರೆಯನ್ನ ನೀವು ನೋಡ್ಬೇಕು, ಬಹಳ ಬಹಳ ಅದ್ಭುತ ಇದೆ. ಯಾಕೆ? ಹಿಂದಿನ ಜನ್ಮದಲ್ಲಿ ಸಂಪಾದಿಸಿದಂತ ಪುಣ್ಯ, ಶುಭ ಭಾವನೆ.